Hi guys, welcome back to my YouTube channel. Bangalore Anjanadri ಟ್ರಿಪ್ಪಲ್ಲಿ ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ಸದ್ಯಕ್ಕೆ ನಾನು ಚಿತ್ರದುರ್ಗದಿಂದ ಒಂದು ಹತ್ತು ಕಿಲೋಮೀಟರ್ ಬ್ಯಾಕ್ ಸೈಡ್ ಇದ್ದೀನಿ. ಏನಕ್ಕಂದರೆ ಸ್ವಲ್ಪ ಮಳೆ ಜೋರಾಗೈತೆ, ಅದಕ್ಕೋಸ್ಕರ ಕರೆಕ್ಟಾಗಿ ನಿದ್ದೆ ಇದ್ದಿಲ್ಲ. ಇವಾಗ ಇಲ್ಲೇ ಬಂದು ಸ್ಟೇ ಮಾಡಿದ್ದೆ. ಪಾಪ ಒಬ್ಬರು ಹೋಗ್ತಾ ದಾರಿಲೇ ನನ್ನ ಗುರ್ತಿರ್ಬಿಟ್ಟು ಬನ್ನಿ ಬ್ರೋ ನಮ್ಮ ನಮ್ಮ ಹತ್ರ ಇದೆ ಅಂದ್ಬಿಟ್ಟು ಇಲ್ಲೇ ಇರ್ಸ್ಕೊಂಡಿದ್ದಾರೆ. ಟೆಂಟ್ ಒಳಗೆ ಹಾಕಿದ್ದೀನಿ, ತೋರಿಸ್ತೀನಿ ಒಳಗೆ ಹೋದ್ಮೇಲೆ ಯಾವ ಥರ ಇದೆ ಅಂದ್ಬಿಟ್ಟು. ಟೆಂಟ್ ಒಳಗೆ ಹಾಕಿದ್ದೀನಿ. ಇವಾಗ ಬಂದು ಎರಡು ಒಂದು ಎರಡು ಅವರ್ ರೆಸ್ಟ್ ಮಾಡಿದೆ, ಮೂರು ಅವರ್ ನೆಮ್ಮದಿಯಾಗಿ. ಕಣ್ಣಿಗೆ ನಿದ್ದೆ ಇದ್ದಿಲ್ಲ, ಅದಕ್ಕೋಸ್ಕರ ಇವತ್ತು ನೈಟ್ ಇಲ್ಲ ಫುಲ್ ರೆಸ್ಟ್ ಮಾಡಿಬಿಟ್ಟು ಬೆಳಗ್ಗೆ ಬಿಡ್ತೀನಿ. ಬೆಳಗ್ಗೆ ನಾನು ಸಾಯಂಕಾಲ ಅಷ್ಟೇ ರೀಚ್ ಆಗಿಬಿಡ್ತೀನಿ ಅಂಜನಾದ್ರಿಗೆ. ಹೊಸಪೇಟೆ ರೀಚ್ ಆಗ್ಬಿಟ್ಟು ಅಲ್ಲಿಂದ ನಾನು ಅಕಸ್ಮಾತ್ ಆದರೆ ನಾಳೆ ಎಲ್ಲ ಶನಿವಾರ ರೀಚ್ ಆಗ್ಬೇಕು ಅಂದ್ಕೊಂಡಿದ್ದೀನಿ. ಶನಿವಾರ ಹೋಗೋಣ ಅಂತ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಂಗೆ ಹೊಸಪೇಟೆ ಹುಲಿಗೆಮ್ಮ ಹೋಗ್ಬಿಟ್ಟು ಅಲ್ಲಿಂದ ಅಂಜನಾದ್ರಿಗೆ ಹೋಗ್ಬಿಟ್ಟು ಒಂದು ಎರಡು ಮೂರು ಕ್ಲಾಪ್ಸ್ ತೊಗೋಣ ಅಂತ. ಸದ್ಯಕ್ಕೆ ನಾನು ಇದ್ರೊಳಗೇನೆ ಟೆಂಟ್ ಹಾಕಿದ್ದೀನಿ, ತೋರಿಸ್ತೀನಿ ಟೆಂಟ್ ಯಾವ ಥರ ಹಾಕಿದ್ದೀನಿ ಅಂದ್ಬಿಟ್ಟು. ನೋಡಿ ವ್ಯೂ ಹೆಂಗಿದೆ, ಒಂಥರ ಮಸ್ತಾಗಿದೆಯಲ್ಲ ವ್ಯೂ. ಯಾರೂ ಇಲ್ಲ ಗೈಸ್, ನೆಮ್ಮದಿ ನಿದ್ದೆ ಗೊತ್ತೇ ಇಲ್ಲ ನಿದ್ದೆ ಹೋಗಿರೋದು. ಎದ್ದು ನೋಡಿನ ಟೈಮ್ ಆರೂವರೆ, ಕಣ್ಣು ನಿದ್ದೆ ಇದ್ದಿಲ್ಲ, ಅದಕ್ಕೋಸ್ಕರ ಇವಾಗ ಬಂದ್ಬಿಟ್ಟು ಮತ್ತೆ ಎರಡು ನೈಟಲ್ಲಿ ನಿದ್ದೆ ಮಾಡ್ತೀನಿ ಊಟ ಮಾಡ್ಬಿಟ್ಟು. ತೋರಿಸ್ತೀನಿ ಬನ್ನಿ ನಿಮಗೆ ಟೆಂಟಿಂಗ್ ಒಳಗೆ ಹಾಕಿದ್ದೀನಿ ಅಂತ. ಗೈಸ್ ಇವಾಗ ತಾನೇ ಇಲ್ಲಿ ಬಂದಿದ್ದೀರಿ, ಟೆಂಟ್ ಹಾಕಿದ್ದೀನಿ ನೋಡಿ. ಸಡನ್ ಆಗಿ ನಾನು ಲಾಗ್ ಮಾಡೋದು ಮರ್ತೋಗ್ಬಿಟ್ಟೆ. ಏನಕ್ಕಂದ್ರೆ ಸ್ವಲ್ಪ ಊಟ ಮಾಡ್ಕೊಬೇಕು, ಪಾಪ ಅಲ್ಲಿ ಹೋಗ್ತಾ ಇದಾರಲ್ಲ ಅವರು, ಊಟ ಆಗಲಿ ಎಲ್ಲ ಆಗಲಿ ವ್ಯವಸ್ಥೆ ಮಾಡಿಕೊಟ್ರು ತುಂಬಾ ಚೆನ್ನಾಗಿ. ಸದ್ಯಕ್ಕೆ ಇವಾಗ ನಾವು ಒಳ್ಳೆ ಒಂಥರ ಚೆನ್ನಾಗಿರೋ ಪ್ಲೇಸಲ್ಲಿ ಮಲಗಿದ್ದೀವಿ. ನೋಡ್ಬೇಕು ನೀವು, ಒಂಥರ ಫುಲ್ಲು ಕತ್ಲಿದೆ, ಒಂಥರ ತೋಟದ ಥರ ಇದೆ ಇಲ್ಲೆಲ್ಲ ಫುಲ್ಲು. ನೆಕ್ಸ್ಟ್ ಸಖತ್ತಾಗಿದೆ ನೋಡೋಕ್ಕೆ, ಅದಕ್ಕೋಸ್ಕರ ಸೆಂಟ್ರಲ್ಲಿ ಟೆಂಟ್ ಹಾಕೊಂಡಿದ್ದೀನಿ ಇಲ್ಲಿ ನೋಡಿ. ಎಲ್ಲ ಟೆಂಟ್ ಒಳಗೇನೆ ಇದೆ, ಬ್ಯಾಗ್ ಒಳಗೆ ಬೆಡ್ಶೀಟ್ ಎಲ್ಲ ಇಟ್ಕೊಂಡಿದ್ದೀನಿ, ವೈರೆಲ್ಲ ಬಿಸಾಕಿ ನೀರೆಲ್ಲ. ಅಪ್ಪು ಸರ್ ಫ್ಲಾಗ್ ನೀಟಾಗಿ ತಿಕ್ಕಿದೆ, ಆ ಥರ ಆಗ್ಬಿಟ್ಟಿದೆ. ಹಿಂಗಿದೆ ಇವಾಗ. ಪಾಪ ಅವರು ಇವಾಗ ಜೊತೆಗೆ ಬರ್ತಾರೆ ಮಲ್ಕೊಳಕ್ಕೆ. ಒಬ್ಬನೇ ಮಲ್ಕೊಳಕ್ಕೆ ಒಂಥರ ಏನಕ್ಕೋ ಭಯ ಆಯ್ತು. ಒಬ್ಬನೇ ಇಲ್ಲಿ ಟ್ರಾವೆಲ್ ಮಾಡಿದ್ದೀನಿ ಅಂದರೆ ಗ್ರೇಟು. ಏನಕ್ಕಂದ್ರೆ ಇಷ್ಟು ದೂರ ಯಾವತ್ತೂ ನಾನು ಟ್ರಾವೆಲ್ ಮಾಡೇ ಇಲ್ಲ, ಒಬ್ಬನೇ, ಅದು ಒಬ್ಬನೇ. ಅದಕ್ಕೋಸ್ಕರ ನನಗೊಂಥರ ಭಯ ಭಯ ಆಗ್ತಾಯಿತ್ತು ಒಳಗೆ. ಜೊತೆಲಿ ಅವರು ಬರ್ತಾರಂತ ಇವಾಗ ಒಳಗೆ ಬಂದಮೇಲೆ ಲಾಗ್ ತುಂಬ ಸಖತ್ತಾಗಿರುತ್ತೆ ನೋಡಿ. ನೈಟ್ ನೈಟ್ ಕ್ಯಾಂಪಿಂಗ್ ಮಾಡ್ತಾ ಇರೋದು ಈ ಥರ ಯಾರೂ ಮಾಡ್ತಿಲ್ಲ ಅನ್ಕೊಂತೀನಿ. ನೈಟಲ್ಲಿ ಒಂದು ತೋಟದ ಕೆಳಗೆ ಮಾಡ್ತಾ ಇರೋದು ಸಖತ್ತಾಗಿದೆ. ನೆಕ್ಸ್ಟ್ ಲೆವೆಲ್ ಆಗಿ ತೋಟದ ಕೆಳಗೆ ಆಗಲಿ, ಲೋಡಿ ಕೆಳಗೆ ಆಗಲಿ, ಆಲ್ಮೋಸ್ಟ್ ಎಲ್ಲ ಇಲ್ಲಿ ನರ್ಸರಿ ಅಂತೆ. ಈ ಥರ ಗಿಡಗಳ ವಿಡಿಯೋ ಅಪ್ಲೋಡ್ ಮಾಡ್ಬೋದು ನೋಡಿ ಗೈಸ್. ಒಂಥರ ಮಸ್ತಾಗಿದೆಯಲ್ಲ ಟೆಂಟ್ ಟೆಂಟ್ ಆಗಲಿ, ನೈಟ್ ಕ್ಯಾಂಪಿಂಗ್ ಮಾಡ್ತಾ ಇರೋದು. ಇಲ್ಲೆಲ್ಲ ಸುತ್ತಮುತ್ತ ತೋಟಗಳಿದೆ. ಅವರು ಬರ್ತೀನಿ ಅಂತ ಹೇಳವ್ರೆ, ಬಂದಾಗ ಜೊತೆಲೇ ಮಲ್ಕೊಂತೀರಿ. ಇಷ್ಟ ಗಂಟ ಇಲ್ಲೇ ಕುತ್ಕೊಂಡಿದ್ರಿ ಗೈಸ್ ತೋರ್ಕೊಂಡು. ಒಂಥರ ನನಗೂ ಒಂಥರ ಈ ಥರ ಕ್ಯಾಂಪಿಂಗ್ ಹಾಕ್ಬೇಕಂತ ಏನೋ ಒಂಥರ ಖುಷಿ ಗೈಸ್. ಡ್ರೀಮು ಕೊನೆಗೂ ಫುಲ್ಫಿಲ್ ಆಯ್ತು. ಆದರೆ ನಮ್ದೇನಿತ್ತು ಅಂದರೆ ಒಂಥರ ಯಾವುದಾದ್ರೂ ಫಾಲ್ಸಲ್ಲಾಗಲಿ ಅಲ್ಲೋಗ್ಬಿಟ್ಟು ಹಾಕ್ಬೇಕಂತಿತ್ತು. ನೋಡಿ ಸದ್ಯಕ್ಕೆ ಇಲ್ಲಿ ಹಾಕಿದ್ದೀನಿ, ಪರವಾಗಿಲ್ಲ. ಎಲ್ಲ ಹಾಕಿದ್ರು ಒಂದೇ ಎಲ್ಲ ಕ್ಯಾಂಪಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಅಕಸ್ಮಾತ್ ಆದರೆ ಹುಡುಗರನ್ನ ಹಾಕೊಂಡು ಹೋಗ್ಬಿಟ್ಟು ಮಾಡೋಣ ಕ್ಯಾಂಪಿಂಗ್, ಲಾಕ್ಸ್ ಅದು ಬರುತ್ತೆ ನೋಡಿ. ಇದಕ್ಕೂ ಸ್ವಲ್ಪ ಸಪೋರ್ಟ್ ಮಾಡಿ. ತುಂಬ ಇಲ್ಲ ಗಾಯ್ಸ್, ನಿಜವಾಗ್ಲೂ ಅಯ್ಯೋ ಬೆಳಿಗ್ಗೆ ಇದ್ದಿದ್ದು ಸಾಯಂಕಾಲ ಆರೂವರೆಗೆ ಎದ್ದಿದ್ದು, ಮಲಗಿದ್ದೀನಿ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ, ಕಾಲೆಲ್ಲ ಫುಲ್ ನೋವು ಬಂದ್ಬಿಟ್ಟಿತ್ತು. ಅವೆಲ್ಲ ವೀಡಿಯೋ ಮಾಡೋಕ್ಕಾಗ ಹಾಕೋಕ್ಕಾಗಲ್ಲ. ಸಿಂಪತಿ ಅಂತಾರೆ, ಸಿಂಪತಿ ನಾನು ಮಾ ತೋರ್ಸ್ಕೊಳಕ್ಕೂ ಬಂದಿಲ್ಲ. ಏನಕ್ಕಂದ್ರೆ ಜನಗಳನ್ನ ಹೆಂಗೆ ನನಗೆ ಹೆಂಗೆ ಇಷ್ಟ ಹಂಗೆ ಬದುಕ್ತೀನಿ ನಾನು. ಸಿಂಪತಿಗೋಸ್ಕರ ವೀಡಿಯೋ ಮಾಡ್ತಾನೆ ಅದಕ್ಕೆಲ್ಲ. ಮತ್ತು ಅದು ಕಾಲು ನೋವು ಆ ಥರ ಎಲ್ಲ ಏನಿಲ್ಲ ಗೈಸ್. ನಮ್ಮ ಕಾಲು ನೋವು ಆಯಿತು, ಅದಕ್ಕೋಸ್ಕರ ಬಂದು ಸಿಂಪಲ್ ಆಗಿ ಇಲ್ಲಿ ಬಂದು ಕುತ್ಕೊಂಡು ನಿಮ್ಮದೇ ರೆಸ್ಟ್ ಮಾಡಿದೆ. ಒಂದು ಎರಡು ಅವರ್ ಮೂರು ಅವರ್ ರೆಸ್ಟ್ ಮಾಡಿದೆ. ಪಾಪ ಊಟ ಆಗಲಿ ಕಾಫಿ ಟೀ ಆಗಲಿ ಎಲ್ಲ ಅವರೇ ನೋಡ್ಕೊಂಡು ಹುಡುಗ ತುಂಬ ಒಳ್ಳೆ ಹುಡುಗರು. ಇವರೇ ಪಾಪ ಹೆಲ್ಪ್ ಮಾಡಿದ್ದೆಲ್ಲ ನಮಗೆ ಎಲ್ಲಿಂದ ಆಗಲಿ. ಇಲ್ಲಿ ನಿಮ್ಮ ಹೆಸರಣ್ಣ?
ಮಾರುತಿ ಅಂತ
ಮಾರುತಿ ಅಂತ. ಪಾಪ ಎಲ್ಲಿ ಎಲ್ಲಿಂದ ಬಂದಿದ್ದು ಆಲ್ಮೋಸ್ಟ್ ನಾವು?
ಅಣ್ಣ, ಹಿರಿಯೂರಿಂದ ಬಂದಿದ್ದು.
ಹಿರಿಯೂರಿಂದ. ಹಿರಿಯೂರಿಂದ ಪಾಪ ಇವರೇ ಕರ್ಕೊಂಡ್ಬಂದು ಇವಾಗ ಜೊತೆಲಿ ಇವರೇ ಮಲ್ಕೊಂತ ಇರೋದು. ಏನಕ್ಕಂದ್ರೆ ನನಗೆ ಸ್ವಲ್ಪ ಲೈಟಾಗಿ ಭಯ ಆಯಿತು. ಆಮೇಲೆ ಅವರೇ ಬಂದರು, ಬರ್ತೀರಾ ಅಂತ. ಒಬ್ಬನೇ ಮಲ್ಕೊಂತಿದ್ದೆ, ಆಮೇಲೆ ಬರ್ತೀರಾ ಅಂದರು, ಅದಕ್ಕೋಸ್ಕರ ಬಂದೆ. ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತೀವಿ ಬನ್ನಿ ತೋರಿಸ್ತೀವಿ ಯಾವ ಥರ ರೆಡಿ ಮಾಡ್ತೀವಿ ಏನು ಅಂದ್ಬಿಟ್ಟು. ಪಾಪ ಬೆಡ್ಶೀಟಲ್ಲಿ ಎತ್ಕೊಂಡ್ ಬಂದಿದ್ದಾರೆ. ಇಬ್ರು ಇವ್ರು ಪಾಪ ಇವ್ರು ಒಳ್ಳೆ ಸಪೋರ್ಟ್ ಮಾಡಿದ್ರು ಹಂಗೆ.
ಮನೇಲಿ ಹಂಗೇನಿಲ್ಲ ಅಣ್ಣ, ಪಾಪ ಎಲ್ಲರ ಮಕ್ಕಳು ಮಕ್ಕಳೆಲ್ಲ ಕಳಿಸ್ತಾರೆ.
ಹಾಂ ನೋಡಿ ಗೈಸ್, ಇವ್ರದೇ ಇದು ಅಕಸ್ಮಾತ್ ನಾವು ಸ್ಟೇ ಮಾಡ್ತಾ ಇರೋದು ಟೆಂಟಲ್ಲೆಲ್ಲ. ಇನ್ನೂ ಬರುತ್ತಂತ ನಾಳೆ ಏನೋ ಇದು ನರ್ಸರಿಗಳು ನಾಳೆ ಬರುತ್ತಲ್ಲ ಅಣ್ಣ?
ಹಾಂ, ನಾಳೆ ಬರುತ್ತೆ, ಏಳುವರೆ ಎಂಟು ಗಂಟೆಗೆ ಬರುತ್ತೆ.
ಹಾಂ
ಓಪನ್ ಮಾಡ್ಲದು ಚೆನ್ನಾಗಿ ಮುಚ್ಚಿದೆ, ಕ್ಲೋಸ್ ಮಾಡಿದೆ.
ನೋಡಿ ಗೈಸ್, ಓಪನ್ ನೋಡಿ ಗೈಸ್, ಈ ಥರ ಬೆಡ್ಶೀಟ್ ಎಲ್ಲ ಇಟ್ಬಿಟ್ಟು ಇವಾಗ ನೀಟಾಗಿ ಹಾಸ್ಕೊಂಡು ಮಲ್ಕೊಳ್ಳೋದೆ. ಹಾಸ್ತೀರಣ್ಣ, ನಾನು ವಿಡಿಯೋ ಮಾಡ್ತೀನಿ.
ಹಸ್ತೀನಿ
ತೀರಾ ಫೋನ್ಗಳೆಲ್ಲ ಆಚೆ ಎತ್ಬಿಡ್ತೀನಿ ಐಸ್. ಇವಾಗ ಇಲ್ಲೆಲ್ಲ ನೀಟಾಗಿ ಹಾಸ್ಕೊಂಡು ಮಲ್ಕೊಂತೀವಿ. ಇವಾಗ ನೈಟ್ ಒಂಥರ ನೈಟ್ ವಿಡಿಯೋಸ್ ಆಗುತ್ತೆ ನೋಡಿ, ಚೆನ್ನಾಗಿರುತ್ತೆ. ಈ ಥರ ಲಾಗ್ ನೈಟ್ ಯಾವತ್ತು ಮಾಡಿಲ್ಲ, ಡಿಫ್ರೆಂಟ್ ಆಗಿ. ಬ್ರೋ ಯಾವ ಥರ ಈ ಥರ ಹಾಕಿದ್ರ ನೀವು? ಟೆಂಟ್ ಹಾಕಿದ್ರಾ?
ಟೆಂಟ್ ಏನು ಹಾಕಿಲ್ಲ, ಹೊಲದಲ್ಲೆಲ್ಲ ಮಲಗಿದ್ದೀವಿ.
ಹಾಂ,
ಟೆಂಟ್ಗಳೇನು ಯಾವ ಹಾಕಿಲ್ಲ, ಮಲಗಿದ್ದೀವಿ.
ಇನ್ನೂ ಇದೆಲ್ಲ ಮಳೆ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಇಲ್ಲ ಅಣ್ಣ, ಇಲ್ಲಿ ಮಳೆ ಬಂದ್ರೆ ಸ್ವಲ್ಪ ನೋಡೋಕ್ಕೂ ಎಲ್ಲದಕ್ಕೂ ಭಾರಿ ಚೆನ್ನಾಗಿರುತ್ತೆ.
ಹಾ ಹಾ ಇದು ಆ ಟೆಂಟಲ್ಲಿ ಮಲ್ಕೊಂಡ್ರೆ ಫೀಲೇ ಬೇರೆ.
ಹಾ, ನೀ ಅಂದ್ರೆ ಬರೇ ಟೆಂಟಲ್ಲಿ ಆದ್ರೆ ಒಂದು ಸ್ವಲ್ಪ ಶಬ್ದ ಆಗುತ್ತೆ.
ಹಾ
ಟೆಂಟ್ ಇಲ್ದಂಗೆ ಇದ್ಬಿಟ್ರೆ
ಅಯ್ಯೋ ಗಾಯ್ಸ್, ಸರ್ ಮೇಲೆ ಇದು ಇದು ಹಾಕ್ಬಿಟ್ಟಿದ್ದೀನಿ, ರೈನ್ ಕೋಟ್ ಬೇರೆ ಹಾಕ್ಬಿಟ್ಟಿದ್ದೀನಿ. ಏನಕ್ಕಂದ್ರೆ ಮಳೆ ಬಂದ್ರೆ ಅಕಸ್ಮಾತ್ ಬಂದ್ರು ನೆನಿಬಾರ್ದು ಒಳಗೆ ಇರೋರು ಅಂದ್ಬಿಟ್ಟು. ನೋಡಿ ಟೆಂಟ್ ಹಾಕ್ಬಿಟ್ಟು ನೀಟ್.
ಇದು ಆಗಲ್ಲ.
ಹಾಂ, ಚಿಕ್ಕ ಟೆಂಟ್ ಒಳಗೆ ಇದರಲ್ಲಿ ಚಾಪೆ ಹಾಕೊಂಡು
ನಮ್ಮ ಹಳ್ಳಿ ಸೈಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಿಂಗೆ.
ಹಿಂಗೆ ಅಣ್ಣ.
ಹಾಂ, ಹಳ್ಳಿ ಸೈಡಲ್ಲೆಲ್ಲ ಶಾಪುಗಳೇ.
ಹಾಂ
ಟೌನಲ್ಲಿ ಏನೋ ಇನ್ನೆತ್ತು ಬೆಡ್ಡು
ಅದಕ್ಕೆ ಹಾಂ ಬ್ಯಾಗ್ ಆಚೆಗೆ ಯಾರು ಮುಟ್ಟಲ್ಲ ತಾನೆ, ಆಚೆಗೆ ಬರೋಣ ಬ್ಯಾಗು.
ಏನಣ್ಣ ಬೇಗ.
ಹಾಂ ಸುಮ್ಮನೆ
ಹಾಂ, ಇಡತ್ತಾಳ್ರಿ ಬ್ಯಾ ಹೊರಗಡೆ ಅಂತ ಅಲ್ಲಿ ಮೆಟ್ಟಲ್ಲ ಐಡಿಯಾ ಆಗ್ತಾ ಇಲ್ಲ.
ಹಾಂ
ಇಲ್ಲ, ಇಬ್ರು ಮಲ್ಕೊಳೋ ಸ್ಥಳನೂ ಮಾಡಿದೆ.
ಗೈಸ್, ಇಲ್ಲಿ ಯಾರು ಇಲ್ಲಿ ಯಾರು ಏನು ಮುಟ್ಟಲ್ಲ ಗೈಸ್. ಏನಕ್ಕಂದ್ರೆ ತೋ- ತೋಟ ಇವ್ರದೇ ಅಲ್ಲ, ಅಕಸ್ಮಾತ್ ಇವ್ರಿಗೆ ಅವಾಗಿಂದ ಇದ್ದಾರೆ, ಯಾರು ಮುಟ್ಟಲ್ಲ ಏನು ಇಲ್ಲಿ.
ಹಾಂ, ಇಲ್ಲ ಇಲ್ಲ, ಏನು ಸಮಸ್ಯೆ ಇಲ್ಲ, ಏನು ಮುಟ್ಟಲ್ಲ.
ಹಾಂ,
ಏನು ಪವರ್ ಬ್ಯಾಂಕ್ ಅಂತ ಮಾತ್ರ ಒಳಗೆ ಇಟ್ಕೊಂಡು ಬ್ಯಾಗ್ ಇಲ್ಲೇ ಟೇಬಲ್ ಇದೆಯಲ್ಲ, ಅಲ್ಲೆಲ್ಲ ಇಟ್ಕೊಂಡ್ರೆ ಟೇಬಲ್ ಇದೆ ಅಲ್ಲಿ ಬೇಕಾದ್ರೆ ಶಾಪಲ್ಲಿ.
ಅದೇ ಪವರ್ ಬ್ಯಾಂಕ್ ಒಳಗೆ ಬ್ಯಾಗ್ ಆಚೆಗೆ ಬಾ. ಹಾಂ, ಬೆಳಗ್ಗೆ ಎದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಸ್ತಾಗಿರುತ್ತೆ ವ್ಯೂ ನೋಡಿ ಬೆಳಗ್ಗೆ ಎದ್ಮೇಲೆ. ಇಲ್ಲೆಲ್ಲ ಗಿಡಗಳಿದ್ದಾಗ ಇನ್ನೂ ಚೆನ್ನಾಗಿ ಬರುತ್ತೆ ಅಲ್ಲಣ್ಣ ಗಿಡಗಳು.
ಹಾಂ, ಬೆಳಗ್ಗೆ ಒಂದು ಸ್ವಲ್ಪ ಕ್ಲೌಡ್ ಚೆನ್ನಾಗಿರುತ್ತಲ್ಲ, ವಾತಾವರಣ ಚೆನ್ನಾಗಿ, ಬಿಸಿಲಲ್ಲೆಲ್ಲ ಚೆನ್ನಾಗಿ ಕಾಣುತ್ತೆ.
ಹಾಂ, ಬೆಳಗ್ಗೆ ಬಂದ್ರೂ ಮಸ್ತಾಗಿರುತ್ತೆ ನೋಡಿ. ಬೆಳಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಆಲ್ಮೋಸ್ಟ್ ಎದ್ದಿದ್ದೆ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನಕ್ಕಂದ್ರೆ ಲಾಗ್ ಇಲ್ಲೇ ಕಂಟಿನ್ಯೂ ಮಾಡಲ್ಲ, ಸಾಯ ನೈಟು ಲಾಗ್ ಸ್ಟಾರ್ಟ್ ಮಾಡಿರೋದು. ಏನಕ್ಕಂದ್ರೆ ಸ್ವಲ್ಪ ಮೆಸ್ಸಲ್ಲಿದ್ದೆ, ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಬರ್ಬೇಕಾದ್ರೆ ನೈಟ್ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ನೈಟಲ್ಲಿ ಆಲ್ಮೋಸ್ಟ್ ವಿಡಿಯೋ. ಬೆಳಗ್ಗೆ ಅದನ್ನು ನಾಳೆದು ಫುಲ್ ಕಂಪ್ಲೀಟ್ ಮಾಡ್ತೀನಿ ವಿಡಿಯೋ. ಚಿತ್ರದುರ್ಗ ಹೋಗ್ತಾ ಇದ್ದೀನಲ್ಲ, ಅಲ್ಲೂ ನೆಕ್ಸ್ಟ್ ಚೆನ್ನಾಗಿರುತ್ತೆ, ಎಲ್ಲ ಜನ ಸಪೋರ್ಟ್ ಆಗಲಿ. ಅಲ್ಲಿ ಸ್ಟಾರ್ಟ್ ಮಾಡ್ಬಿಟ್ಟು ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಬನ್ನಿ ಸಿಗೋಣ, ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ. ಗೈಸ್, ಇವಾಗ ತಾನೇ ಎದ್ದೆ, ಎದ್ಬಿಟ್ಟು ಮುಖ ಫ್ರೆಶ್ ಅಪ್ ಆಗ್ಬಿಟ್ಟು ಮುಖ ಗಿಖ ತೊಳ್ಕೊಂಡು ನಿಮ್ಗೆ ವ್ಯೂ ತೋರ್ಸೋಣ ಅಂತಿದ್ದೆ ನೋಡಿ. ಇವಾಗ ತೋರಿಸ್ತೀನಿ ವ್ಯೂ ಹೆಂಗಿದೆ ಅಂದ್ಬಿಟ್ಟು. ಬೆಳಗ್ಗೆ ನಿಮ್ಗೆ ಏನು ತೋರ್ಸೋಕ್ಕಾಗಿಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ತೋಟ ಒಂದಿತ್ತು, ಅಲ್ಲಿ ಟೆಂಟ್ ಹಾಕೊಂಡಿದ್ರಿ ನಾವು. ಈ ಥರ ಟೆಂಟ್ ಹಾಕೊಂಡು ನೀಟಾಗಿತ್ತು, ಅದಕ್ಕೋಸ್ಕರ ಇದು ಆಚೆ ಹೋಗಿದ್ದಾರೆ. ಇದೆಲ್ಲ ಟೆಂಟ್ ಇವಾಗ ಎಲ್ಲ ಎತ್ಬಿಟ್ಟು ನೀಟಾಗಿ ರೆಡಿ ಮಾಡ್ಬಿಟ್ಟು ಮತ್ತೆ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಬೇಕು. ಇವತ್ತು ಆಲ್ಮೋಸ್ಟ್ ಇವತ್ತು ಆಲ್ಮೋಸ್ಟ್ ರೀಚ್ ಆಗ್ಬಿಡ್ತೀನಿ ಅಂಜನಾದ್ರಿಗೆ. ಏನಕ್ಕಂದ್ರೆ ಫುಲ್ ಮಳೆ ಇದೆ, ಇಲ್ಲ ಆಗಲ್ಲ ಸುಮ್ಮನೆ ಟ್ರಾವೆಲಿಂಗ್ ಮಾಡೋದಾಗಲಿ, ಮತ್ತು ನಮ್ಗೆ ಬೇರೆ ಹೆಲ್ತ್ ಹುಷಾರಿಲ್ಲ, ಸುಮ್ಮನೆ ಕಷ್ಟ ಆಗ್ಬಿಡುತ್ತೆ ಇನ್ನು. ಅದಕ್ಕೋಸ್ಕರ ಇವತ್ತೆಲ್ಲ ಕಂಪ್ಲೀಟ್ ಮಾಡ್ಬಿಟ್ಟು ನಾಳೆ ಎಲ್ಲ ನಾಳೆನೂ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಇವತ್ತು ಹೋಗ್ಬಿಟ್ಟು ಅಂಜನಾದ್ರಿಯಲ್ಲಿ ಸ್ಟೇ ಮಾಡ್ಬಿಟ್ಟು ಹೊಸಪೇಟೆಯಲ್ಲಿ, ಅಲ್ಲಿಂದ ನೋಡೋಣ, ಅಲ್ಲಿಂದ ಹೋಗ್ಬಿಟ್ಟು ನಾಳೆ ಆದರೆ ಶನಿವಾರ ನಾಳೆ ಅಲ್ಲಿ ಹೋಗ್ಬಿಟ್ಟು ಅಂಜನಾದ್ರಿಗೆ ನೀಟಾಗೆಲ್ಲ ಮಾಡ್ಕೊಂಡು ಬರೋಣ ಅಂತ ಇದ್ದೀನಿ. ನೋಡಿ ಇದೇ ತೋಟದಲ್ಲಿ ನಾವು ಇದ್ದಿದ್ದು, ಹೆಂಗಿದೆ ತೋಟ, ಇಲ್ಲೇ ಟೆಂಟ್ ಹಾಕೊಂಡು ಇದ್ಬೋದು ಲಾಸ್ಟ್ ಮೂಮೆಂಟಲ್ಲಿ. ಒಂಥರ ಚೆನ್ನಾಗಿತ್ತು, ಲೈಟ್ ನಿದ್ದೆನೇ ಬಂದಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ನಿದ್ದೆ ಬಂತು. ಕಣ್ಣು ನೋಡಿ ಇನ್ನಂಗೆ ಇದೆ ನೋಡಿ ಗೈಸ್ ಸನ್ರೈಸು. ಆಹಾ, ತೋಟದ ಮಧ್ಯೆ ಸನ್ರೈಸ್ ತಗೋತಾ ಇದಾರೆ ಬೆಳಿಗ್ಗೆ ಬೆಳಿಗ್ಗೆ. ನೋಡಿ ವ್ಯೂ ತೋರಿಸ್ತೀನಿ ನೋಡಿ, ಹಂಗೆ ಮಸ್ತಾಗಿದೆ. ಇಲ್ಲಿ ಕಾಣಿಸಲ್ಲ ನೋಡಿ. ಟೈಮ್ ಬಂದ್ಬಿಟ್ಟಿಲ್ಲ ಆರೂವರೆ. ಚಳಿ ಗೈಸ್, ಫುಲ್ ಚಳಿ ಇದೆ. ಹ್ಞೂ ನೈಟ್ ಟೆಂಟಲ್ಲಿ ಫುಲ್ ಸೆಕೆ ಇತ್ತು, ಏನಂದ್ರೆ ಫುಲ್ ಟೆಂಟ್ ಕವರ್ ಕವರ್ ಮಾಡಿದ್ನಲ್ಲ ಅದಕ್ಕೋಸ್ಕರ. ಈಗ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಬೇಕು. ವ್ಯೂ ಆಗಲಿ ಸಖತ್ತಾಗಿದೆ. ಆಲ್ಮೋಸ್ಟ್ ಇವತ್ತೆಲ್ಲ ಹೋಗ್ಬಿಡ್ತೀನಿ ತುಮಕೂರು. ಕಾಸು ಒಂದು ರೂಪಾಯಿ ಅವನ ಹಾಕಲ್ಲ. ಅದು ಆಲ್ಮೋಸ್ಟ್ ಇಲ್ಲಿಂದ ಹೋಗ್ಬಿಟ್ಟು ಬೇಗ ಚಿತ್ರದುರ್ಗ ರೀಚ್ ಆಗಿ ಅಲ್ಲಿಂದ ಹೊಸಪೇಟೆಗೆ ಹೋಗ್ಬಿಡ್ತೀನಿ. ನೋಡೋಣ, ಬೇಗ ಜರ್ನಿ ಸ್ಟಾರ್ಟ್ ಮಾಡ್ಬಿಟ್ಟು ನಾನು ಪಾಪ ಸಂಡೇ ಅಷ್ಟಕ್ಕೆ, ಭಾನುವಾರ ಅಷ್ಟಕ್ಕೆ ನಾನು ಮನೇಲಿ. ಗೈಸ್, ಇವಾಗ ತಾನೇ ಊಟ ಮಾಡ್ಕೊಂಡ್ಬಂದೆ. ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲ್ಲ, ಏನಕ್ಕಂದ್ರೆ ಇಲ್ಲಿ ನಮ್ಮದು ಚಾರ್ಜಿಂಗ್ ಬೇರೆ ಪವರ್ ಬ್ಯಾಂಕ್ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಊಟ ಮಾಡೋದೆಲ್ಲ <coughs> ವ್ಲಾಗ್ ತೋರ್ಸೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀನಿ, ಹೈವೇದಲ್ಲಿದ್ದೀನಿ. ನೋಡೋಣ, ಇಲ್ಲಿಂದ ಒಂದು ನೂರು ಕಿಲೋಮೀಟರ್ ಇದೆ ಹೊಸಪೇಟೆ. ಇವತ್ತು ಆಲ್ಮೋಸ್ಟ್ ರೀಚ್ ಮಾಡಿ ರೀಚ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಗೈಸ್, ಕಾಲು ಮಾತ್ರ ತುಂಬ ನೋವು, ನೈಟ್ ನಿದ್ದೆ ಮಾಡೋಕ್ಕಾಗಿಲ್ಲ. ಎರಡು ಗಂಟೆವರೆಗೆ ನಿದ್ದೆ ಬಂದಿಲ್ಲ. ಏನಕ್ಕಂದ್ರೆ ಒಂದು ಐವತ್ತು ಕಿಲೋಮೀಟರ್ ನಡೆದಿದ್ದೀನಲ್ಲ, ಕಾಲು ಫುಲ್ಲು ಪೇಯ್ನಲ್ಲಿತ್ತು, ಅದಕ್ಕೋಸ್ಕರ ನಡೆಯೋಕೆ ಮಾತ್ರ ಆಗಲ್ಲ. ಈಗ ಅಕಸ್ಮಾತ್ ಯಾರಾದ್ರು ಡ್ರಾಪ್ ಕೊಟ್ಟರೆ ಇಲ್ಲಿಂದ ಹೊಸಪೇಟೆಗೆ ಹೋಗ್ಬೇಕು. ನೋಡೋಣ, ನಾಳೆ ನಾಳೆ ಬೇರೆ ಶನಿವಾರ ಇದೆ, ಇನ್ನೂ ಚೆನ್ನಾಗಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ಇನ್ನೂ ಫ್ಲಾಗ್ ಹರ್ಸೋಕ್ಕೆ. ಫ್ಲಾಗ್ ಮೇಲೆ ಬಿಡಲ್ಲ, ಆದ್ರೂ ಹೆಂಗೋ ಮಾಡಿ ಎತ್ಕೊಂಡು ಹೋಗ್ಬೇಕು. ನೋಡೋಣ, ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ ಫ್ಲಾಗ್ ತೊಗೊಂಡು ಹೋಗೋಕ್ಕೆ. ಚೆನ್ನಾಗಿರುತ್ತೆ ವಿಡಿಯೋ. ಇವಾಗ ಹೋಗ್ತಾ ಇದ್ದೀನಿ ಹೊಸಪೇಟೆ, ಆನ್ the ವೇಲಿ ಹೋಗ್ತಾ ಇದ್ದೀನಿ. ಪಾಪ ಊಟ ಎಲ್ಲ ಆಗಲಿ ಏನೇ ಆಗಲಿ ಪ್ರತಿಯೊಂದಷ್ಟೇ ನಮ್ಮ ಫಾಲೋವರ್ಸ್ ಆಗಲಿ, ಆಮೇಲೆ ಕರ್ನಾಟಕ ಬಾವುಟ ನೋಡಿದ್ರೆ ಸಾಕು ಜನಗಳು ನಿಲ್ಲಿಸ್ತಾರೆ. ಪ್ರೀತಿನೋ ಏನೋ ಗೊತ್ತಿಲ್ಲ, ಅಷ್ಟಿದೆ. ಅದಕ್ಕೋಸ್ಕರ ನೋಡೋಣ. ಇವಾಗ ಹೊಸಪೇಟೆ ಹೈವೇದಲ್ಲಿದ್ದೀನಿ. ಡ್ರಾಪ್ ಯಾರು ಕೊಡಲ್ಲ ಗೈಸ್, ನಾನು ಯಾರು ಕೇಳಲ್ಲ. ಅಕಸ್ಮಾತ್ ಅವರೇ ಬಾವುಟ ನೋಡ್ಬಿಟ್ಟು ನಿಲ್ಲಿಸ್ತಾರೆ. ನಾನು ಯಾರು ಡ್ರಾಪ್ ಕೇಳಿಲ್ಲ ಇಲ್ಲಿ ಬರ್ಬೇಕಾದ್ರೂ, ತಾವಾಗೆ ಬಾವುಟ ನೋಡ್ಬಿಟ್ಟು ನಿಲ್ಲಿಸ್ಬಿಟ್ಟು ಡ್ರಾಪ್ ಕೊಟ್ಟಿದ್ದಾರೆ. ನೋಡೋಣ, ಅಕಸ್ಮಾತ್ ಯಾರಾದ್ರು ಡ್ರಾಪ್ ಕೊಟ್ರೆ ಹೋಗೋಣ, ಅಕಸ್ಮಾತ್ ಎಲ್ಲಾರು ನಾನೇ ಡ್ರಾಪ್ ಕೇಳ್ತೀನಿ. ಗೈಸ್, ಇವಾಗ ತಾನೇ ಬಂದ್ವಿ, ಎಲ್ಲ ಸ್ವಲ್ಪ ಹೊಸಪೇಟೆ ರೀಚ್ ಆಗಿದ್ದೀನಿ. ರೀಚ್ ಆಗ್ಬಿಟ್ಟು ಇಲ್ಲೇ ನಾವು ಒಬ್ಬರು ಅಣ್ಣವರು ನಮ್ಗೆ ಯಾವಾಗಿಂದ ಪರಿಚಯ, ಅವ್ರ ಮನೆಗೆ ಬಂದ್ಬಿಟ್ಟು ಇಲ್ಲೇ ಇವತ್ತು ನೈಟು ಸ್ಟೇ ಮಾಡಿಬಿಟ್ಟು ಮಲ್ಕೊಂಡು ಬೆಳಗ್ಗೆ ಆಂಜನೇದ್ರಿಗೆ ಹೋಗ್ಬಿಟ್ಟು ಅದನ್ನು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ವ್ಲಾಗ್ ಇವತ್ತು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಹೊಸಪೇಟೆಯಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಏನಕ್ಕಂದ್ರೆ ಸ್ವಲ್ಪ ಚಾರ್ಜ್ ಇದ್ದಿದ್ದಲ್ಲ ಫೋನಲ್ಲಿ, ಅದಕ್ಕೋಸ್ಕರ ಏನು ಕವರ್ ಮಾಡೋಕ್ಕಾಗಿಲ್ಲ. ನಾಳೆ ಆಂಜನೇದ್ರಿಗೆ ಹೋಗೋದು ಫುಲ್ ವೀಡಿಯೋ ಕವರ್ ಮಾಡ್ತೀನಿ ನೋಡಿ, ಚೆನ್ನಾಗಿರುತ್ತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ನೋಡಿ, ಇಷ್ಟ ಆಗಿಲ್ಲ ಅನ್ಕೋತೀನಿ, ಲೈಟಾಗಿ ಏನು ಮಾಡಿರೋದು, ಅದಕ್ಕೋಸ್ಕರ. ಅಕಸ್ಮಾತ್ ಫುಲ್ ನಾಳೆ ವ್ಲಾಗ್ ಬರುತ್ತಲ್ಲ, ಅದರಲ್ಲಿ ಫುಲ್ ವೀಡಿಯೋಸ್ ಮಾಡ್ತೀನಿ ಅಂಜನಾದ್ರಿ ಬೆಟ್ಟದ್ದು ಹಿಂಗೆ ಏನು ಅಂದ್ಬಿಟ್ಟು. ಈ ವಿಡಿಯೋ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.